ಮಾನ್ವಿ ಪಟ್ಟಣದಲ್ಲಿ ಆಹಾರ ಪದಾರ್ಥಗಳಿಗೆ ಕೃತಕ ಬಣ್ಣ ಬಳಸಿ ಕಲಬೆರಕೆ ಮಾಡುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಆಹಾರ ಸುರಕ್ಷತಾ ಅಧಿಕಾರಿಗಳು ತಹಶೀಲ್ದಾರ್ ನೇತೃತ್ವದಲ್ಲಿ ದಾಳಿ ನಡೆಸಿದರು. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕ ಗಂಗಾಧರ್ ನಾಯಕ್ ಹಾಗೂ bjp ತಾಲೂಕು ಮಾಜಿ ಮಂಡಲ ಅಧ್ಯಕ್ಷ ಕೆ ಸುಧಾಕರ್ ತಹಶೀಲ್ದಾರ್ ಭೀಮರಾಯ್ ರಾಮಸಮುದ್ರ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಆಹಾರ ಪದಾರ್ಥಗಳನ್ನು ಕಲಬೆರಕೆ ಮಾಡಿ ಮಾರಾಟ ಮಾಡುವವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಗೋಸಿಯಾ ಮಸೀದಿ ಹತ್ತಿರದ ಖಾಲಿ ನಿವೇಶನದಲ್ಲಿ ರಫಿ ಎನ್ನುವವರು ತಮ್ಮ ಕಿರಾಣಿ ಅಂಗಡಿಯಲ್ಲಿ ಕೃತಕ ರಾಸಾಯನಿಕಗಳಿಂದ ಕಲಬೆರಕೆ ಮಾಡಿರುವ ಮಸಾಲೆ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿರುವ ವಿಚಾರ ಗೊತ್ತಿದ್ರೂ ಸಹ ಅಧಿಕಾರಿಗಳು ಕ್ರಮ ವಹಿಸಿಲ್ಲ. ಇದೇ ಮುಂದುವರೆದರೆ ತಾಲೂಕು ಕಚೇರಿಯ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಸಿದರು.
ಈ ನಿನ್ನೆ ನಡೆದಂತ ಘಟನೆ ಮಾನ್ವಿ ಪಟ್ಟಣದಲ್ಲಿ ಮಸಾಲಾ ದಿನಸಿಗಳಿಗೆ ಏನು ವಿಷಯುಕ್ತ ರಾಸಾಯನಿಕವನ್ನು ಮಿಶ್ರಣ ಮಾಡ್ತಾ ಇದ್ದಾರೆ, ಅದರ ರೂವಾರಿ ರಫಿ. ಆ ರಫಿ ಅನ್ನತ ಒಂದು ದೊಡ್ಡ ಅಂಗಡಿ, ಕಿರಾಣಿ ಅಂಗಡಿ ಇಟ್ಕೊಂಡ ಇಲ್ಲಿ TPCMS complex ನಲ್ಲಿ. ಅವನು ಈ ಮುಂಚೆ ಬೆಳ್ಳುಳ್ಳಿ ಮಾರ್ತಿದ್ದ, ಇವತ್ತು ಕೋಟ್ಯಾಧೀಶ್ವರ, ಜನರಿಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಆಸ್ತಿಗಳು ಮಾಡಿಬಿಟ್ಟ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ರೀತಿ ಡೂಪ್ಲಿಕೇಟ್ ಕೆಲಸ ಮಾಡಿ ಜನರ ಒಂದು ಆರೋಗ್ಯ, ಜನರ ಜೀವದ ಚೆಲ್ಲಾಟ ಆಡ್ತಾ ಅಧಿಕಾರಿಗಳನ್ನು ತಮ್ಮ ಕೈಗೊಂಬೆಯಂತೆ ಒಂದು ಇಟ್ಕೊಂಡು ಈ ರೀತಿಯ ಒಂದು ಹಗರಣಗಳಲ್ಲಿ ಭಾಗಿಯಾಗಿ ಇವತ್ತು ಜನರ ಒಂದು ಆರೋಗ್ಯದ ಒಂದು ರಕ್ಷಣೆಗೆ ಅಧಿಕಾರಿಗಳು ಮುಂದಾಗಬೇಕಾಗಿದ್ದ ಅಧಿಕಾರಿಗಳು ಅವರಿಗೆ ಆರೋಪಿಗಳ ರಕ್ಷಣೆ ಕೊಡ್ತಾ ಇದ್ದಾರೆ. ಈ ಒಂದು ಘಟನೆ ಬಯಲಿಗೆ ಬಂದು 25 ತಾಸು ಕಳೆದ್ರು ಕೂಡ ಆರೋಪಿ ರಫೀನನ್ನು ಬಂಧಿಸಿಲ್ಲ, ಅವ್ರ ಅಂಗಡಿಗಳನ್ನು ಸೀಸ್ ಮಾಡಿಲ್ಲ. ಕೇವಲ ಸುಮ್ಮನೆ ಕಾಟಾಚಾರಕ್ಕೆ ಎಂಬಂತೆ ನಿನ್ನೆ ಸಿಕ್ಕಂತ ಒಂದು ದಿನಸುಗಳನ್ನು ಮಾತ್ರ ಚೀಲದಲ್ಲಿ ತುಂಬಿಕೊಂಡು ನಮ್ಮ ಒತ್ತಾಯದ ಮೇರೆಗೆ, ಅದು ಕೂಡ ಸಾರ್ವಜನಿಕರಲ್ಲಿ ಇರದೇ ಇದ್ದಿದ್ರೆ ಅವ್ರು ಹಂಗೆ ಹೋಗ್ಬಿಡ್ತಿದ್ರು. ಆ ಒಂದು ಆರೋಪಿಯ ಬೆಂಬಲಕ್ಕ ಇವರೆಲ್ಲರೂ ನಿಂತಾರೆ ಅಂತೇಳಿ ನಮ್ಗೆ ಅನುಮಾನ ಬರ್ತಾ ಇದೆ. ಇದು ಸಾರ್ವಜನಿಕರು ಕೂಡ ಮಾತಾಗಿದೆ ಇದು. ಕಾರಣ ಈಗಲೇ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಅವನ ಆರೋಪಿಯನ್ನು ಬಂಧಿಸಿ ಇನ್ನು ಮುಂದೆ ಇನ್ನು ಹಿಂದೆ ನಡೆದಂತ ಘಟನೆಗಳ ಬಗ್ಗೆ ಕೂಡ ಸಮಗ್ರ ತನಿಖೆ ಆಗ್ಬೇಕು. ಇವರು ಕಳೆದ ಹತ್ತಾರು ವರ್ಷಗಳಿಂದ ಈ ರೀತಿಯಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಈ ಜಾಲ ಇಡೀ ಜಿಲ್ಲೆಯಲ್ಲಿ ವ್ಯಾಪಿಸಿದೆ ಅಂತೇಳಿ ಕೂಡ ನಮ್ಗೆ ಗೊತ್ತಾಗಿದೆ. ಕಾರಣ ಕೂಡಲೇ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಅವನ ಆರೋಪಿಯನ್ನು ಕೂಡಲೇ ಬಂಧಿಸಲು ಸೂಚಿಸಬೇಕಂತೇಳಿ ನಾನು ಅವರಲ್ಲಿ ಆಗ್ರಹ ಪಡಿಸ್ತೀನಿ.
ಸಿರವಾರದಲ್ಲಿ ಈಗಾಗಲೇ ಇಬ್ಬರು ಮೃತಪಟ್ಟಿದ್ದಾರೆ. ಅಂತ ಆಹಾರ ಸೇವನೆ, ಆಹಾರ ಧಾನ್ಯಗಳು ಕೂಡ ಮಾನ್ವಿಯಲ್ಲಿ ಕಲಬೆರಕೆ ಮಾಡಿ ಗ್ರಾಹಕರಿಗೆ ವಿತರಣೆ ಮಾಡ್ತಕ್ಕಂಥ ಜಾಲವನ್ನ ಇವತ್ತು ನಮ್ಮ bjp ಅವರು ಅದನ್ನ ಕಂಡು ಹಿಡಿದು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಂಪಲ್ ಅದನ್ನು ಸೀಸ್ ಮಾಡಿ ಬಂದು ಅವರೇ ಕೊಟ್ಟಾರ. ಅವರೇ ಕೊಟ್ಟಾದ್ರೂ ಕೂಡ ಇವತ್ತುವರೆಗೂ FIR ಆಗಿಲ್ಲ. ತಹಸೀಲ್ದಾರು ಬೇಜವಾಬ್ದಾರಿತನದಿಂದ ಏನೂ ಮಾಡಿಲ್ಲ. ನಾವು ಸುಮಾರು ಒಂದು 25-30 ಜನ ನಾವು ತಹಸೀಲ್ ಆಫೀಸಿಗೆ ಬಂದ್ರೆ ನಮ್ಮನ್ನ ಹಾಲಿನ ಕೂಡಿಸಿ ತಾವು ಹೋಗಿ ಚೇಂಬರ್ನಾಗ ಕೂಡ್ತಾರೆ, ಯಾರಿಗೂ ಬೆಲೆನೇ ಇಲ್ಲ. ಇದೇ ರೀತಿ ಏನಾದ್ರೂ ಮತ್ತೆ ಇಲ್ಲಿ ಯಾರಿಗಾದ್ರೂ ಜನರಿಗೆ ಏನಾದ್ರು ತೊಂದರೆ ಆಯ್ತು, ಅವ್ರೇನಾದ್ರ ಮರಣ ಆಯ್ತು ಅಂತಂದ್ರೆ ಅದಕ್ಕೆ ನಂಬರ್ 1 ಅಕ್ಯೂಸ್ಡ್ ತಹಸೀಲ್ದಾರ್. ತಾಲೂಕಾ ಅಡ್ಮಿನಿಸ್ಟ್ರೇಷನ್ ಸಂಪೂರ್ಣ ವಿಫಲ ಆಗ್ಯಾರ. ಅದಕ್ಕೆ ಫಸ್ಟ್ ಅಕ್ಯೂಸ್ಡ್ ತಹಸೀಲ್ದಾರ್ ಮಾಡ್ಬೇಕು, ಮಾಡ್ತೀವಿ. ಅದನ್ನ FIR ಮಾಡಿ 2 ಗಂಟೆ ಟೈಮ್, 2 ಗಂಟೆ ಒಳಗೆ FIR ಆಗ್ಬೇಕು. FIR ಆಗದೇ ಇದ್ರೆ ತಹಸೀಲ್ದಾರ್ ಬಂದ್ರೆ ಬೀಗ, ಕಚೇರಿ ಬೀಗ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
Mendu News Network, ಸತ್ಯದ ಕನ್ನಡಿ.